ಯಾದಗಿರಿ ಜಿಲ್ಲೆಯಿಂದ ಖಾಸಗಿ ಶಾಲೆಗಳ ಭವಿಷ್ಯಕ್ಕೆ ಸಂಬಂಧಿಸಿದ ಮಹತ್ವದ ಸುದ್ದಿ. ಯಾದಗಿರಿ ಜಿಲ್ಲಾ ಖಾಸಗಿ ಶಾಲಾ ಆಡಳಿತ ಮಂಡಳಿಯ ಒಕ್ಕೂಟದ ವತಿಯಿಂದ ಖಾಸಗಿ ಶಾಲೆಗಳ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಮೆರವಣಿಗೆ ನಡೆಸಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಶಾಲಾ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಹಾಗೂ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳಿಗೆ ಮನವಿ ಸಲ್ಲಿಸಲಾಗಿದೆ. ಯಾದಗಿರಿ ಉಪನಿರ್ದೇಶಕರ ಮೂಲಕ ಕಲಬುರಗಿ ವಿಭಾಗದ ಅಪರ ಆಯುಕ್ತರ ಮುಖಾಂತರ ಈ ಮನವಿ ಸಲ್ಲಿಸಲಾಗಿದೆ. ಸ್ವಾತಂತ್ರ್ಯ ಪೂರ್ವದಿಂದಲೂ ಖಾಸಗಿ ಶಿಕ್ಷಣ ಸಂಸ್ಥೆಗಳು ನಾಡಿಗೆ ಅನೇಕ ಪ್ರತಿಭೆಗಳನ್ನು ಕೊಡುಗೆಯಾಗಿ ನೀಡಿವೆ. ಅತ್ಯಲ್ಪ ಶುಲ್ಕದಲ್ಲಿ ಗುಣಮಟ್ಟದ ಶಿಕ್ಷಣ ನೀಡುವ ಮೂಲಕ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಫಲಿತಾಂಶ ಸುಧಾರಣೆಯಲ್ಲಿ ಖಾಸಗಿ ಶಾಲೆಗಳ ಪಾತ್ರ ಮಹತ್ವದ್ದಾಗಿದೆ. ಆದರೆ ಇತ್ತೀಚೆಗೆ ಸರ್ಕಾರ ಖಾಸಗಿ ಅನುದಾನರಹಿತ ಶಾಲೆಗಳ ಮೇಲೆ ಕಠಿಣ ನಿಯಮಗಳನ್ನು ಜಾರಿಗೊಳಿಸಿರುವುದರಿಂದ ಪ್ರಸಕ್ತ ಸಾಲಿನಲ್ಲಿ ಹದಿನೇಳು ಹೊಸ ಪ್ರೌಢಶಾಲೆಗಳಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳ ಭವಿಷ್ಯ ಅಪಾಯದಲ್ಲಿದೆ ಎಂದು ಶಾಲಾ ಆಡಳಿತ ಮಂಡಳಿಗಳು ಆತಂಕ ವ್ಯಕ್ತಪಡಿಸಿವೆ. ನವೀಕರಣ ವಿಚಾರದಲ್ಲಿ ರಾಯಚೂರು, ಕಲಬುರಗಿ, ಬೀದರ್, ವಿಜಯಪುರ, ಬಳ್ಳಾರಿ ಜಿಲ್ಲೆಗಳಲ್ಲಿ ಈಗಾಗಲೇ ಸೂಚನೆ ನೀಡಲಾಗಿದೆ. ಆದರೆ ಯಾದಗಿರಿಯಲ್ಲಿ ಮಾತ್ರ ಭೂ ಪರಿವರ್ತನೆ, ಅಗ್ನಿ ಸುರಕ್ಷತೆ, ಇಎಸ್ಐ ಮತ್ತು ಪಿಎಫ್ ಹಾಗೂ ಕಟ್ಟಡ ಸುರಕ್ಷತಾ ಷರತ್ತುಗಳನ್ನು ಸಡಿಲಗೊಳಿಸಿಲ್ಲ ಎಂಬ ಆರೋಪ ಕೇಳಿಬಂದಿದೆ. ಯಾದಗಿರಿ ಜಿಲ್ಲೆ ಕಲ್ಯಾಣ ಕರ್ನಾಟಕ ಹಿಂದುಳಿದ ಪ್ರದೇಶವಾಗಿದ್ದು, ಕೇಂದ್ರ ಸರ್ಕಾರದಿಂದ ಮಹತ್ವಾಕಾಂಕ್ಷಿ ಜಿಲ್ಲೆ ಎಂದು ಘೋಷಿಸಲ್ಪಟ್ಟಿದೆ. ಈ ಭಾಗದಲ್ಲಿ ಶಿಕ್ಷಣ ಕ್ಷೇತ್ರಕ್ಕೆ ವಿಶೇಷ ಸಡಿಲಿಕೆ ಅತ್ಯಗತ್ಯವಾಗಿದೆ ಎಂದು ಒಕ್ಕೂಟ ಒತ್ತಾಯಿಸಿದೆ. ಪ್ರಮುಖ ಬೇಡಿಕೆಗಳಾಗಿ ಭೂ ಪರಿವರ್ತನೆ ಷರತ್ತು ಸಡಿಲಿಕೆ, ಅಗ್ನಿ ಮತ್ತು ಕಟ್ಟಡ ಸುರಕ್ಷತಾ ನಿಯಮ ಸಡಿಲಿಕೆ, ಸರ್ಕಾರಿ ಶಾಲೆಗಳಿಗೆ ಅನ್ವಯಿಸದ ಇಎಸ್ಐ ಮತ್ತು ಪಿಎಫ್ ನಿಯಮವನ್ನು ಖಾಸಗಿ ಶಾಲೆಗಳಿಗೆ ವಿಧಿಸಿರುವುದನ್ನು ರದ್ದುಪಡಿಸಬೇಕು. ಯಾದಗಿರಿ ಜಿಲ್ಲೆಯ ಹದಿನೇಳು ಹೊಸ ಪ್ರೌಢಶಾಲೆಗಳಿಗೆ ಪರೀಕ್ಷಾ ಕೋಡ್ ನೀಡಬೇಕು. ನವೀಕರಣಕ್ಕಾಗಿ ಅರ್ಜಿ ಸಲ್ಲಿಸಿರುವ ಎಲ್ಲಾ ಶಾಲೆಗಳಿಗೆ ಮಾನ್ಯತೆ ನೀಡಬೇಕು ಮತ್ತು ಶಾಲಾ ನವೀಕರಣ ಅಧಿಕಾರವನ್ನು ಈ ಮೊದಲಿನಂತೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ನೀಡಬೇಕು ಎಂದು ಒಕ್ಕೂಟ ಆಗ್ರಹಿಸಿದೆ. ಸರ್ಕಾರ ಕೂಡಲೇ ಖಾಸಗಿ ಶಾಲೆಗಳ ಸಮಸ್ಯೆಗಳತ್ತ ಗಮನಹರಿಸಿ ನ್ಯಾಯಯುತ ಪರಿಹಾರ ನೀಡಬೇಕೆಂದು ಯಾದಗಿರಿ ಜಿಲ್ಲಾ ಖಾಸಗಿ ಶಾಲಾ ಆಡಳಿತ ಮಂಡಳಿಯ ಒಕ್ಕೂಟ ಮನವಿ ಮಾಡಿದೆ.
ಅಲ್ಲ, ಈಗ ಸರ್, ನಾವು ಇವತ್ತು ತಾವು ದೊಡ್ಡ ಪ್ರಮಾಣದಲ್ಲಿ ಖಾಸಗಿ ಶಾಲೆಯ ಒಕ್ಕೂಟ ದೊಡ್ಡ ಪ್ರಮಾಣದಲ್ಲಿ ಪ್ರತಿಭಟನೆ ಮಾಡ್ತಾರೆ. ಏನು ಉದ್ದೇಶ, ಯಾವ ಕಾರಣಕ್ಕೆ ಪ್ರತಿಭಟನೆ ಮಾಡ್ತಾರೆ?
ಕಾರಣ ಇಷ್ಟೇ, ಸರ್ಕಾರ ವಿಧಿಸಿರ್ತಕ್ಕಂಥ ಈ ಮೂವತ್ತು ಎರಡು ಷರತ್ತುಗಳಲ್ಲಿ ನಾಲ್ಕು ಷರತ್ತುಗಳನ್ನು ಸಡಿಲಿಕೆ ಮಾಡ್ರಿ ಅಂತ. ಒಂದನೇ ಷರತ್ತು ಭೂ ಪರಿವರ್ತನೆ ಕಂಡೀಷನ್ ಆಗಿರ್ತಕ್ಕಂಥದ್ದು, ಅದು ಸಡಿಲಿಕೆ ಮಾಡಿ. ಎರಡನೇದ್ದು ಈ ಅಗ್ನಿ ಸುರಕ್ಷತೆ ಅಂತೇನು ಆ, ಷರತ್ತು ವಿಧಿಸಿರಿ, ಅದನ್ನು ಸಡಿಲಿಕೆ ಮಾಡಿ. ಮೂರನೇದ್ದೇನು ಈ E F I P F I ಅಂತೇಳಿ ಆ, ಷರತ್ತು ವಿಧಿಸಿರಲ್ಲ, ಅದನ್ನ ಇದು ಮಾಡಿ. ಈಗಾಗಲೇ ತಮ್ಮ ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ಅಂತೆ.
ಈ ಸರ್ಕಾರಿ ಒಂದು ಶಾಲೆಗಳಿಗೆ ಅಗ್ನಿ ಸುರಕ್ಷತೆ ಅಳವಡಿಸ್ಕೊಂಡಿಲ್ಲ, ಭೂ ಪರಿವರ್ತನೆ ಅಳವಡಿಸ್ಕೊಂಡಿಲ್ಲ. ತಮ್ಗೆ ಉದಾಹರಣೆಗಾಗಿ ಹೇಳ್ಬೇಕಂತ ಹೇಳಿದ್ರೆ, ಇದೇ ಒಂದು ಬಿ ಕಟ್ಟಡ, ಬಿ ಪಿ I ಕಟ್ಟಡ ಭೂ ಪರಿವರ್ತನೆ ಆಗಿಲ್ಲ. ಆ ನಮಗೆ ಭೂ ಪರಿವರ್ತನೆ ಮಾಡ್ರಿ ಅಂತಕ್ಕಂಥ ತಪ್ಪು.
ಸರ್ಕಾರಿ ಶಾಲೆಗೆ ಒಂದು ನಿಯಮ, ನಿಮ್ಗೊಂದು ನಿಯಮ.
ನಮಗೊಂದು ಮಾಡ್ತಕ್ಕಂಥ ತಪ್ಪು ಅಂತ ಹೇಳಿ ಇವತ್ತಿನ ಉದ್ದೇಶ, ನಮ್ಮ ಹೋರಾಟದ ಉದ್ದೇಶ. ಆ ಕಾರಣಕ್ಕಾಗಿ ತಾವು ಈ ತಕ್ಷಣ ಈ ಈ ಒಂದು ನಿಯಮಗಳನ್ನ ಹೊಂದಿರ್ತಕ್ಕಂಥ ಎಲ್ಲಾ ಶಾಲೆಗಳು ಹತ್ತು ವರ್ಷ ಒಂದು ರಿನ್ಯೂವಲ್ ಕೊಡ್ರಿ. ಏನಾದ್ರು ಸಣ್ಣ ಪುಟ್ಟ ವ್ಯತ್ಯಾಸ ಇರ್ತಕ್ಕಂಥ ಶಾಲೆಗಳಿಗೆ ತಾವು ಈ ಒಂದು ಕಾಗದ ಪ ಈ ಒಂದು ಮುಚ್ಚಳಿಕೆ ಮೇಲೆ ಬರ್ಸ್ಕೊಂಡು ಒಂದು ಸಡಿಲಿಕೆ ಮಾಡಿ ಒಂದು ರಿನ್ಯೂವಲ್ ಕೊಡ್ರಿ ಅಂತೇಳಿ ಇವತ್ತಿನ ಉದ್ದೇಶ ನಮ್ದು.
ಅಲ್ಲ, ಈಗ ಬೇರೆ ಅಲ್ಲ, ರಾಜ್ಯದ ಬೇರೆ ಜಿಲ್ಲೆಯಲ್ಲಿ ಯಾದಗಿರಿಯಲ್ಲೇ ಯಾಕೆ ಯಾಕಂತ
ಇಲ್ಲ, ಎಲ್ಲ ಬೇರೆ ಬೇರೆ ಜಿಲ್ಲೆಯಲ್ಲಿ ಕೂಡ ಹೋರಾಟ ಮಾಡ್ಬೇಕಾಗಿತ್ತು, ಅವ್ರು ಮಾಡೇ ಇಲ್ಲ. ಆದ್ರೆ ನಮ್ಮನ್ನ ನೋಡಿ ಮುಂದಿನ ದಿನದಲ್ಲಿ ಅವರು ಹೋರಾಟ ಮಾಡ್ತಾರೆ ಅಂತೇಳಿ ಬೀದರ್ದವರು ಮತ್ತು ಕೋಲಾರದವರು, ಬಳ್ಳಾರಿಯವರು, ರಾಯಚೂರಿನವರು ಮತ್ತು ಮಂಡ್ಯದವರು ಕೂಡ ಈಗಾಗಲೇ ಘೋಷಣೆ ಮಾಡ್ಕೊಂಡಾರೆ. ಇವತ್ತು
ಒಂದ್ ವೇಳೆ ಈಗ ನಿಯಮ ಸಡಿಲಿಕೆ ಮಾಡಿದ ಮುಂದೆ ಏನ್ ನಿಮ್ದ?
ನಮ್ದು ಉಗ್ರವಾದಂತ ಒಂದು ಹೋರಾಟ ಮಾಡ್ತೀವಿ ಅಂತೇಳಿ ಈಗಾಗಲೇ ಶಿಕ್ಷಣ ಸಚಿವರಿಗೂ ಮತ್ತು ಕಮಿಷನರ್ ಅವ್ರಿಗೂ ಕೂಡ ನಾವು ಪತ್ರದ ಮುಖಾಂತರ ತಿಳಿಸೀವಿ. ನಾಳೆ ದಿವಸ ಕೂಡ ಈ ಯಾದಗಿರಿ ಜಿಲ್ಲೆಯನ್ನ ಉದಾಹರಣೆಯಲ್ಲಿ ಇಟ್ಕೊಂಡು ಸೆಷನ್ದಲ್ಲಿ ಈ ಒಂದು ಆ ಖಾಸಗಿ ಶಿಕ್ಷಣ ಸಂಸ್ಥೆಯವರಿಗೆ ತೊಂದರೆ ಆಗ್ತಾ ಇದೆ ಅಂತ ಹೇಳಿ ಅಲ್ಲಿ ಈ ವಿಷಯ ಪ್ರಸ್ತಾಪ ಮಾಡ್ತಾರೆ.
ನಿಮ್ಮ ಹೆಸರು?
ಆರ್ ಚನ್ನಬಸವನದುರ್ಗ.
ಯಾದಗಿರಿ ಜಿಲ್ಲೆಯ ಖಾಸಗಿ ಶಾಲಾ ಆಡಳಿತಗಳ ಒಕ್ಕೂಟದಿಂದ ಇತ್ತೀಚೆಗೆ ಏನು ಇಲಾಖೆ ನವೀಕರಣ ವಿಷಯದಲ್ಲಿ ಹಾಕಿದಂತ ಕೆಲವು ಷರತ್ತುಗಳನ್ನ ಅವುಗಳನ್ನ ಸಡಿಲಿಕೆಗೊಳಿಸಲಿಕ್ಕೆ ಮನವಿಯನ್ನ ಸಲ್ಲಿಸಿದ್ದಾರೆ. ಆ ಮನವಿಯನ್ನ ಸಹಾನುಭೂತಿಯಿಂದ ನಾವು ಪರಿಗಣಿಸಿ ಈಗಾಗಲೇ ನಾವು ಇಲಾಖೆಗೆ ಕಳಿಸುವಂತ ಕೆಲಸ ಮಾಡಿ ಅದರ ನಿನ್ ನಾವೇನಿದೆ ಇಲಾಖೆಯ ನಿರ್ದೇಶನದಂತೆ ಅವರನ್ನ ಎಷ್ಟು ಸಹಾಯ ಮಾಡಬೇಕು ಅದನ್ನ ಸಹಾಯ ಮಾಡಲಿಕ್ಕೆ ನಾವು
ಅಲ್ಲ, ಅಂತ ಏನ್ ನಿಯಮಗಳಿದೆ ಸರ್? ಅವ್ರು ಏನ್ ಪಾಲನೆ ಮಾಡ್ತಲ್ಲ ಹೇಗೆ, ಯಾಕೆ?
ಅವ್ರು ಹೇಳಿದ್ರಲ್ಲ ಈಗಾಗಲೇ ಇಂತಿಂತ ನಿಯಮಗಳನ್ನು ಇದು ಹೇಳಿದೆ, ಅಗ್ನಿ ಸುರಕ್ಷತೆ, ಭೂ ಪರಿವರ್ತನೆ, ಆ ಕಟ್ಟಡದ ಏನಿದೆ ಲೀಸ್ ಡೀಡ್ ಲೀಸ್ ಡೀಡು ಆ ಈ ಈ ರೀತಿಯಾದಂಥ ಇ ಎಸ್ ಐ ಮತ್ತು ಪಿ ಎಫ್ ಐ ಇಂಥ ಒಂದು ಒಂದು ಐದ ಮತ್ತು ಫೈರ್ ಸೇಫ್ಟಿ ಇಂಥ ನಿಯಮಗಳಿವೆ. ಅವುಗಳನ್ನು ಸಡಿಲಿಕೆ ಮಾಡಲಿಕ್ಕೆ ಈಗಾಗಲೇ ನಾವು ಇಲಾಖೆ ಕೋರಿದ್ದೇವೆ. ಮತ್ತೊಮ್ಮೆ ಇಲಾಖೆ ಕೋರಿದ್ದೇನೆ. ಈಗ ಸದ್ಯಕ್ಕೆ ಮಾನ್ಯ ಅಪರಾಯುಕ್ತರು ಇದನ್ನ ಕುರಿತು ಈಗಾಗಲೇ ಗಮನಕ್ಕೆ ತಂದಿದ್ದೇನೆ. ಅದನ್ನ ನಾನು ಕಳಿಸಿ ನಾನು ಅವ್ರಿಗೆ ಸರ್ಕಾರಕ್ಕೆ ಕಳಿಸ್ತೀವಿ ಅಂತ ಹೇಳಿದ್ದಾರೆ. ನನ್ನ ಮೂಲಕ ಮಾನ್ಯ ಅಪರಾಯುಕ್ತರು ಕಳಿಸ್ತೇವೆ, ಮಾನ್ಯ ಸಿ ಒ ಮೂಲಕ ಮಾನ್ಯ ಬೆಂಗಳೂರು ಸರ್ಕಾರದ ಪ್ರಧಾನ ಕಾರ್ಯದರ್ಶಿ ಕಳಿಸಿ ಅದರಂತೆ ನಿಯಮ
ಬಟ್ ಈ ಸರ್ಕಾರದ ನಿಯಮಗಳು ಹೇಗೆ ಹೇಳ್ತಾರೆ ಸರ್? ಅಂದ್ರೆ ನಿಯಮಗಳು ಪಾಲನೆ ಮಾಡ್ಲಿಕ್ಕೆ ನವೀಕರಣ ಆಗ್ಬಾರ್ದು ಅಂತ ಹೇಳಿ.
ಅದೇ ಹೇಳಿದ್ ನಾನು. ಎಸ್ ಎಸ್
ಏನ್ ಏನ್ ಸರ್ ಅಂತ ಏನು ಅಂದ್ರೆ ನಿಯಮಗಳು ಪಾಲನೆ ಮಾಡ್ಬೇಕು.
ಎಸ್ ಸರ್, ಅದಕ್ಕಾಗಿ ಆ ನಿಯಮಗಳನ್ನ ಪಾಲನೆ ಮಾಡಬೇಕಂತ ಹೇಳಿದೆ. ಆ ನಿಯಮಗಳನ್ನ ಸಡ್ಲಿಕೆಗಾಗಿ ಮನವಿ ಸಲ್ಲಿಸಿದ್ದಾರೆ.